ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ಬಾಳೆಹಣ್ಣಿನಲ್ಲಿ ಇಡ್ಲಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಬೇಕಾಗುವ ಪದಾರ್ಥಗಳು: ಬಾಳೆಹಣ್ಣು. ಈ ಬಾಳೆಹಣ್ಣು ನಾನಿಲ್ಲಿ ಪಚ್ಚಬಾಳೆಹಣ್ಣು ಆಮೇಲೆ ಏಲಕ್ಕಿ ಬಾಳೆಹಣ್ಣು ಎರಡನ್ನೂ ತಗೊಂಡಿದ್ದೀನಿ. ಆ್ಯಕ್ಚುಲಿ ಪಚ್ಚಬಾಳೆಹಣ್ಣಲ್ಲಿ ಚೆನ್ನಾಗಾಗುತ್ತೆ, ಇದನ್ನ ಏಲಕ್ಕಿ ಬಾಳೆಹಣ್ಣು ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದು ಆ್ಯಕ್ಚುಲಿ ಬಾಳೆಹಣ್ಣನ್ನ ನೀವು ಮಿಕ್ಸಿಗೆ ಹಾಕಿ ತಿರುವಿದ ಮೇಲೆ 2 ಕಪ್ ಆಗೋಷ್ಟು ತಗೋಬೇಕು ನೀವು ಇದನ್ನ. ಅಕ್ಕಿ ತರಿ, ಈ ತರಿ ನಿಮಗೆ ಅಂಗಡಿಲೂ ಸಿಗುತ್ತೆ ಅಥವಾ ಮನೇಲೂ ಮಾಡ್ಕೋಬೋದು. ಅಕ್ಕಿ ತರಿ 1 ಕಪ್ಪು, ಕಾಯಿ ಅರ್ಧ ಕಪ್ಪು, ಬೆಲ್ಲದ ಪುಡಿ ಅರ್ಧ ಕಪ್ಪು, ಏಲಕ್ಕಿ ಒಂದು 1/4 ಟೀ ಸ್ಪೂನ್ ಅಷ್ಟು, ಉಪ್ಪು. ಇದು ಬೆಲ್ಲದ ಸಿಹಿಯನ್ನು ಹೆಚ್ಚಿಸ್ಲಿಕ್ಕೆ ಒಂದು 2 ಚಿಟಿಕೆ ಅಷ್ಟು. ನೀರು, ಇದನ್ನ ನೀವು ಬೇಕಾದ್ರೆ ಹಾಕೋಬೋದು. ಆ ಬಾಳೆಹಣ್ಣು ಅರ್ಧ ಆದ್ಮೇಲೆ ನೀವು ಅದ್ರ ನೀರಿನ ಜೊತೆಗೆ ಇದನ್ನ ಹಾಕಿದಾಗ ನೀವು ಅದು ಎಷ್ಟು ಬರುತ್ತೆ ಅಂದ್ರೆ ಆ ಹಿಟ್ಟಿನ ಪ್ರಮಾಣ ಹೇಗಾಗುತ್ತೆ ಅಂತ ನೋಡ್ಕೊಂಡು ನೀರು ಹಾಕ್ಲಿಕ್ಕೆ, ಇಲ್ಲದೇ ಇದ್ರೆ ಬೇಡ. ಇದು ತುಪ್ಪ 1 ಟೀ ಸ್ಪೂನ್ ಅಷ್ಟು. ನೀವು ಮನೇಲೇ ಅಕ್ಕಿ ತರಿ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಸ್ವಲ್ಪ ಅಕ್ಕಿನ ತೊಳೆದು ಆರ ಹಾಕ್ಬಿಟ್ಟು ಅದನ್ನ ಒಂದು 5-6 ಗಂಟೆ ಆರ ಹಾಕ್ಬಿಟ್ಟು ಆಮೇಲೆ ಅದನ್ನ ಒಂದು ಯಾವ್ದಾದ್ರು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಬಿಸಿ ಮಾಡಿ, ಆ ಅಕ್ಕಿನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈಗ ಇದು ಸ್ವಲ್ಪ ಬೆಚ್ಚಗಾಗಿದೆ. ಸ್ವಲ್ಪ ಬೆಚ್ಚಗಾದ ತಕ್ಷಣ ಇದನ್ನ ಆಫ್ ಮಾಡಿ, ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ತರಿ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ತರಿ ಮಾಡ್ಕೊಳ್ಳೋಣ ನಾವೀಗ. ನೀವು ತರಿ ಮಾಡ್ಬೇಕಾದ್ರೆ ಇದನ್ನ ತುಂಬಾ ಜಾಸ್ತಿ ಹೊತ್ತು ಮಿಕ್ಸಿಗೆ ಹಾಕ್ಬೇಡಿ, ಯಾಕಂದ್ರೆ ಅದು ಹಿಟ್ಟ ಆಗ್ಬಿಡತ್ತೆ. ಅದನ್ನ ನೋಡ್ಕೊಂತ ನೋಡ್ಕೊಂತ ಒಂದೊಂದು ಸುತ್ತೆ ಹಾಕೊಂತ ನೋಡ್ಕೊಂತ ಅದನ್ನ ಹಾಕಿ. ಈಗ ನೋಡ್ಕೊಳ್ಳಿ, ಇದು ತರಿ ಆಗಿದೆ. ಈ ಇದ್ರಲ್ಲಿದ್ದಾಗ ನೀವು ಸ್ವಲ್ಪ ಇದನ್ನ ಜರಡಿ ಹಿಡಿದ್ಬಿಟ್ಟು ಹಿಟ್ಟನ್ನು ತೆಕ್ಕೊಂಡು ಈ ತರಿನ ಉಪಯೋಗಿಸ್ಕೊಳ್ಳಿ. ಈ ಅಕ್ಕಿ ತರಿ ನಿಮ್ಗೆ ಒಂದೇ ಸಮವಾಗಿರ್ಬೇಕು. ಈಗ ನೋಡಿ, ಒಂದ್ ದೊಡ್ಡ ಒಂದ್ ಸಣ್ಣ ಆಗಿರುತ್ತೆ. ಆದ್ರಿಂದ ನೀವು ಹಿಟ್ಟೆಲ್ಲ ತೆಕ್ಕೊಂಡಾದ್ಮೇಲೆ ಅದನ್ನ ನಿಮ್ಮ ಹತ್ರ ಇನ್ನೊಂದು ಪ್ಲೇಟ್ ಇರುತ್ತೆ ನೋಡಿ ಈ ತರದ್ದು, ಇದರಲ್ಲಿ ಇನ್ನೊಂದ್ಸಲ ಅದನ್ನ ಜರಡಿ ಆಡಿ. ಜರಡಿ ಹಿಡಿದ್ಮೇಲೆ ಈ ದೊಡ್ಡ ದೊಡ್ಡ ತರಿ ಇರುತ್ತಲ್ಲ, ಇದನ್ನ ನೀವು ಇನ್ನೊಂದ್ಸಲ ಮಿಕ್ಸಿಗೆ ಹಾಕಿ ಒಂದ್ ಸುತ್ತು ತಿರ್ಸ್ಬಿಡಿ. ಹಾಗೇನೆ ಆಮೇಲೆ ಕೂಡ ಇದನ್ನೆಲ್ಲ ಜರಡಿ ಆಡ್ಬಿಟ್ಟು ಇದೇ ತರ ತರಿನ ತೆಕ್ಕೊಳ್ಳಿ. ಈ ಬಾಳೆಹಣ್ಣನ್ನ ಸ್ವಲ್ಪ ಸಣ್ಣ ತುಂಡು ಮಾಡಿಬಿಟ್ಟು ಮಿಕ್ಸಿನಲ್ಲಿ ಸಣ್ಣಕ್ಕಾಗೋ ಹಾಗೆ ಪೇಸ್ಟ್ ಮಾಡಿ. ಇದು ಸಣ್ಣಕ್ಕಾಗಿದೆ ನೋಡಿ. ಈಗ ಇದು 2 ಕಪ್ನಷ್ಟು ಹಾಕಿದ್ದೀನಿ ನಾನು. ಈ ರುಬ್ಬಿದ ಬಾಳೆಹಣ್ಣಿಗೆ ಅಕ್ಕಿ ತರಿನ ಹಾಕೋಣ.
ಹಾಗೆ ತೆಂಗಿನಕಾಯಿ ತುರಿ, ಏಲಕ್ಕಿ ಪುಡಿ, ಉಪ್ಪು. ಈಗ ಬೆಲ್ಲ ಹಾಕೋಣ. ನೀವು ಬೆಲ್ಲನ ಸಣ್ಣಕ್ಕೆ ಪೌಡರ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನೀವು ಬಾಳೆಹಣ್ಣನ್ನ ಮಿಕ್ಸಿಗೆ ಹಾಕ್ಬೇಕಾದ್ರೆ ಅದ್ರ ಜೊತೆನೆಯ ಈ ಬೆಲ್ಲನೂ ಹಾಕಿ ಒಂದ್ಸಲ ಮಿಕ್ಸಿಲಿ ಚೆನ್ನಾಗಿ ರುಬ್ಬಿಬಿಡಿ. ಈಗ ಇದು ನಾನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕೈಯಾಡಿ. ಈ ಹಿಟ್ಟೆಲ್ಲ ರೆಡಿ ಆದ್ಮೇಲೆ ನೀವು ಇದನ್ನ 1 ಗಂಟೆ ಬಿಟ್ಟು ಇಡ್ಲಿ ಮಾಡಬೇಕು. ಈಗ ಈ ಹಿಟ್ಟು 1 ಗಂಟೆಯಷ್ಟು ನೆಂದಿದೆ. ನೀವು ಈ ಹಿಟ್ಟು ಹೇಗಿದೆ ಅಂತ ಹೇಳಿ ನೋಡ್ಕೊಳ್ಳಿ, ಅಂದ್ರೆ ಎಷ್ಟು ಗಟ್ಟಿಯಾಗಿದೆ ಏನು ಅಂತ ಹೇಳಿ. ಈಗ ನಿಮಗೆ ಇಡ್ಲಿ ಹಿಟ್ಟಿನ ಹದದಲ್ಲಿ ಇದ್ರೆ ಆಯ್ತು. ತುಂಬಾ ಗಟ್ಟಿ ಇದೆ ಅಂತ ಅನ್ಸಿದ್ರೆ ನಿಮ್ಗೆ ಸ್ವಲ್ಪ ನೀರು ಹಾಕೊಂಡು ಅದನ್ನ ಕೈಯಾಡಿ ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಳಿ. ಅದು ಹಿಟ್ಟು ಸರಿಯಾಗೇ ಇದ್ರೆ ನೀವು ನೀರು ಹಾಕೋ ಅವಶ್ಯಕತೆ ಏನೂ ಇಲ್ಲ. ಇಡ್ಲಿ ಪ್ಲೇಟಿಗೆ ತುಪ್ಪ ಸವರ್ಬಿಟ್ಟು ಆಮೇಲೆ ಅದಕ್ಕೆ ಹಿಟ್ಟು ಹಾಕಿ. ತೀರಾ ತುಂಬಾ ಆಗೋಷ್ಟು ಹಾಕಬೇಡಿ ಹಿಟ್ಟನ್ನ, ಇಷ್ಟು ಹಾಕಿದ್ರೆ ಸಾಕು. ಈ ಇಡ್ಲಿ ನೀವು ಆವಿನಲ್ಲಿ ಬೇಯಿಸ್ಬೇಕು. ಒಂದು ಕುಕ್ಕರ್ನಲ್ಲಿ ಅದರ ತಳಕ್ಕೆ ನೀರು ಹಾಕ್ಬಿಟ್ಟು ಒಂದು ರಿಂಗ್ ಇಟ್ಬಿಟ್ಟು ಅದ್ರ ಮೇಲೆ ನೀವು ಇಡ್ಲಿ ಸೆಟ್ಟನ್ನು ಇಡಿ. ಇದನ್ನ ಮುಚ್ಚಿಬಿಟ್ಟು ಇದ್ರ ಮೇಲೆ ಒಂದು ಲೋಟ ಮುಚ್ಚಿ ಒಂದು 15ರಿಂದ 20 ನಿಮಿಷ ಬೇಯಕ್ಕಿಡಿ. ಈಗ 20 ನಿಮಿಷ ಆಗಿದೆ. ಈಗ ಇದನ್ನ ತೆಗೆದು ನೋಡೋಣ. ಇಡ್ಲಿ ಆಗಿದೆ ನೋಡಿ. ಯಾವಾಗ್ಲೂ ನೀವು ಇಡ್ಲಿನ ಬೆಂದಿದೆಯಾ ಅಂತ ನೋಡ್ಬೇಕಾದ್ರೆ ಕೈಗೆ ಸ್ವಲ್ಪ ನೀರನ್ನು ಮುಟ್ಕೊಂಡು ಹೀಗೆ ಪ್ರೆಸ್ ಮಾಡಿದ್ರೆ ನೀವು ಇಡ್ಲಿ ನಿಮ್ಗೆ ಕೈಗೆ ಅಂಟಲ್ಲ. ನೋಡಿ, ಈಗ ಅಂಟ್ತಾ ಇಲ್ಲ, ಅಂದ್ರೆ ಇಡ್ಲಿ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಈ ಇಡ್ಲಿನ ಒಂದು ಅರ್ಧ ನಿಮಿಷ ಬಿಟ್ಟು ತೆಗೀರಿ, ಯಾಕಂದ್ರೆ ಅದು ಬಿಸಿ ಇದ್ದಾಗ ಕ್ಲೀನಾಗಿ ತೆಗಿಯಕ್ಕೆ ಬರಲ್ಲ. ಈಗ ನೀವು ನೋಡ್ಬೋದು ಇಡ್ಲಿನ ನಾನು ಸ್ವಲ್ಪನೇ ಹಾಕಿದ್ದೆ, ಎಷ್ಟು ಉಬ್ಬಿ ಬಂದಿದೆ ಅಂತ. ಅದರಿಂದ ನೀವು ತುಂಬ ತುಂಬ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ. ಈಗ ಸ್ವಲ್ಪ ಹೊತ್ತಾಗಿದೆ. ಈಗ ನೋಡಿ ಇಡ್ಲಿನ ಒಂದೊಂದನ್ನೇ ತೆಗ್ಬೇಡ. ಇಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ಹಾಕಿದ್ದೀನಿ. ನೀವು ಸಿಹಿ ಜಾಸ್ತಿ ಇಷ್ಟಪಡೋದಂದ್ರೆ ಬೇಕಾದ್ರೆ ಮುಕ್ಕಾಲರಿಂದ 1 ಕಪ್ ಅಷ್ಟು ಹಾಕ್ಬೋದು, ಅದು ನಿಮ್ಮ ಸಿಹಿ ಅಪೇಕ್ಷೆ ಮೇಲೆ ಇರುತ್ತೆ. ಆಮೇಲೆ ಇದಕ್ಕೆ ನೀವು ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ರೆ ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಬೋದು. ಹಾಗೆ ಗೋಡಂಬಿ ಪೀಸಸ್ನು ಕೂಡ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ಬಾಳೆಹಣ್ಣಿನ ಇಡ್ಲಿನ ತುಪ್ಪದ ಜೊತೆಗೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನಾನು ತಗೊಂಡಿರೋ ಈ ಅಳತೆಗೆ ಸುಮಾರು 16 ಇಡ್ಲಿ ಆಗುತ್ತೆ. ಈಗ ನೋಡಿದ್ರಲ್ವಾ ಬಾಳೆಹಣ್ಣಿನ ಇಡ್ಲಿ ಹೇಗ್ ಮಾಡೋದು ಅಂತ ಹೇಳಿ. ಇದನ್ನ ನೀವು ನಿಮ್ಮ ಮನೆಯಲ್ಲೂ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಮಸ್ಕಾರ.